ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಹಾ,
ಈ ವರ್ಷಕ್ಕೆ ಇಪ್ಪತ್ತೊಂಬತ್ತು ವರ್ಷ ಆಯ್ತು.
ಇವಾಗ ಎಷ್ಟು ವರ್ಷ? ಇಪ್ಪತ್ತೊಂಬತ್ತು ವರ್ಷ ಆರತಿ ಮಾಡಕ್ಕೆ. ಇದೇ ವೃತ್ತಿ ಮಾಡ್ತೀರಾ ಏನ್ ಬೇರೆ ವೃತ್ತಿ ಮಾಡ್ತೀರಾ?
ಮಿರ್ಚಿದು ಇಪ್ಪತ್ತೈದು ವರ್ಷ ಮಿರ್ಚಿದು.
ಸಕ್ಕರೆ ಆರತಿ ಮಾಡೋದು ಎಷ್ಟು ವರ್ಷ ಆಯ್ತು?
ಸಕ್ಕರೆ ವರ್ಷ ಇಪ್ಪತ್ತೊಂಬತ್ತು ವರ್ಷ ಆಯ್ತು, ಮಿರ್ಚಿದು ಇಪ್ಪತ್ತೈದು ವರ್ಷ.
ಯಾವ ರೀತಿ ಮಾಡ್ತೀರಾ ಸಕ್ಕರೆ ಆರತಿ? ಯಾವ ರೀತಿ ತಯಾರಿಸ್ತೀರಾ?
ಸಕ್ಕರೆ ಹಾಕೋದು, ಅದಕ್ಕೆ ನೂರ ನಲ್ವತ್ತು ಸಕ್ಕರೆ ಹಾಕೋದು, ಅದಕ್ಕೆ ಹಾಲಿನ ಪೌಡ್ರ್ ಹಾಕೋದು, ಹಾಲು ಹಾಕೋದು, ಹಾಲು ಹಾಕಿ ಎಲ್ಲ ಹೊಲಸೆಲ್ಲ ತೆಗೆದು ತೆಗೆದು ಕಡೆಯದು ಕಸ ತೆಗೆದು ಹಾಕಿ ವೈಟ್ ಬಂದಾಗ.
ಇವಾಗ ಸಕ್ಕರೆ ಆರತಿಗೆ ಬಹಳ ಡಿಮ್ಯಾಂಡ್ ಐತೆ. ಯಾವ ರೀತಿ ಆ, ಬ-
ಜಮೀನಲ್ಲಿ ಏನಿಲ್ಲ, ನೂರ ಮೂವತ್ತು ನೂರ ನಲ್ವತ್ತು ಕೆ ಜಿ.
ಒಟ್ಟು ಯಾವುದೇ ರೀತಿ ಒಂದು ಹತ್ತು ರೂಪಾಯಲ್ಲಿ ಕಮ್ಮಿ ಹತ್ತು ರೀತಿಯಲ್ಲಿ ಸಕ್ಕರೆ ಆರತಿ ಮಾರಾಟ ಮಾಡ್ತೀರಾ?
ಈಗ ನೂರ ಐವತ್ತು, ನಮ್ಮ ನೂರ ನಲ್ವತ್ತು, ಹತ್ತು ರೂಪಾಯಿ ಕಮ್ಮಿ ನಮ್ಮದು.
ಆ, ಒಟ್ಟು ಜನರಿಗೆ ಅನುಕೂಲ ಮಾಡ್ಕೊಡ್ತೀರಾ?
ಅನುಕೂಲ ಅನುಕೂಲ.
ತಮ್ಮ ಹೆಸರು?
ಶಿವಪ್ಪ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.